ನೋಡಿ, ಬ್ರ್ಯಾಂಡ್ ಬೆಂಗಳೂರಿನ ಮತ್ತೊಂದು ಮುಖ ಅನಾವರಣ ಆಗ್ತದೆ. ಬೆಂಗಳೂರಿನಲ್ಲಿ ಎಲ್ಲಿ ನೋಡಿದ್ರು ಕೂಡ ಗುಂಡಿಗಳದ್ದೇ ದರ್ಬಾರು. ಗುಂಡಿಗೆ ಬಿದ್ದು ವಾಹನದ ಟೈರ್ ಒಂದು ಕಳಚೋಗಿದೆ. ಗೂಡ್ಸ್ ಆಟೋ ಮುಂಭಾಗ ಜಖಮಾಗಿದೆ ಗುಂಡಿಗೆ ಬಿದ್ದು. ಹೆಮ್ಮಿಗೆಪುರದಲ್ಲಿ ಆಗಿರೋ ಘಟನೆ ಇದು. ಏಕಾಏಕಿ ಗುಂಡಿಗೆ ಬಿದ್ದಿದೆ ಗೂಡ್ಸ್ ಆಟೋ. ಗೂಡ್ಸ್ ಆಟೋ ಬಿದ್ದಂತಹ ರಭಸಕ್ಕೆ ಚಕ್ರವೇ ಮುರಿದೋಗಿದೆ, ಜೀವಗಳೇ ಹೋಗಿದೆ. ಇನ್ ವೆಹಿಕಲ್ಗಳು ಯಾವ ಕತೆ ಹೇಳಿ. ಓಕೆ, ಗುಂಡಿಗಳ ಆರ್ಭಟ ಬೆಂಗಳೂರಿನಲ್ಲಿ ಯಾವ ಪಕ್ಷ ಬಂದರೂ ಕೂಡ ಮುಗಿಯಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲಿ ತನಕ ಗುಂಡಿಗೆ ಬಿದ್ದು ಕೈಕಾಲು ಮುರ್ಕೊಂಡಿರೋರ್ನೂ ನೋಡಿದ್ದೀವಿ, ಅದೇ ಗುಂಡಿಗೆ ಬಿದ್ದು ಸಾವನ್ನಪ್ಪಿರೋರ್ನೂ ನೋಡಿದ್ದೀವಿ. ಆಕ್ಸಿಡೆಂಟ್ ಆದಾಗ ಹಿಂದಿನಿಂದ ಬಂದು ಬೇರೆ ವೆಹಿಕಲ್ ಅವ್ರ ಮೈ ಮೇಲೆ ಅಥವಾ ತಲೆ ಮೇಲೆ ಹತ್ತಿ ಸಾವನ್ನಪ್ಪಿರೋದು ನೋಡಿದ್ದೀವಿ. ಈಗ ಆ ಗುಂಡಿಗೆ ಬಿದ್ದು ಗೂಡ್ಸ್ ಗಾಡಿ ಏನಿತ್ತು ಆಟೋ, ಅದರ ಮುಂಭಾಗ ಜಖಮಾಗಿದೆ, ಚಕ್ರವೇ ಕಳಚೋಗಿದೆ. ಲೆಕ್ಕ ಹಾಕಿ ಯಾವ ಪ್ರಮಾಣದಲ್ಲಿ ಗುಂಡಿಗಳು ಬೆಂಗಳೂರಿನಲ್ಲಿದೆ ಅಂತ. ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅಂತ ಕೇಳ್ತಾರೆ ಪ್ರಶ್ನೆ, ಉತ್ತರ ಕೊಡ್ಬೇಕಲ್ಲ, ಯಾರು ಕೊಡ್ತಾರೆ ಉತ್ತರನ? ಇದೇನಾ ಗ್ರೇಟರ್ ಬೆಂಗಳೂರು ಅಂತ ಕೇಳ್ತಾರೆ, ಯಾರು ಕೊಡ್ತೀರಾ ಉತ್ತರನ? ಈ ಗುಂಡಿಗಳ ಊರಿಗ? ಆ್ಯಂಡ್ ಇದು ಕಾಂಗ್ರೆಸ್ ಅಲ್ಲಿ ಅಧಿಕಾರದಲ್ಲಿದೆ ಅಂತಲ್ಲ, ಬಿಜೆಪಿ ಇದ್ದಾಗ್ಲೂ ಇಷ್ಟೇ, ಮೈತ್ರಿ ಇದ್ದಾಗ್ಲೂ ಇಷ್ಟೇ, ಇದೇ ಹಣೆ ಬರ. ಬೆಂಗಳೂರಿನ ಹಣೆ ಬರನ ಬಹುಶಃ ಆ ಬ್ರಹ್ಮನೇ ಬಂದ್ರೂ ಬದಲಾವಣೆ ಮಾಡೋಕ್ಕಾಗಲ್ಲ. ಮಳೆ ಬೇರೆ ಬರ್ತಾ ಇದೆ, ಎಲ್ಲಿ ಗುಂಡಿ ಇದೆ, ಎಷ್ಟು ಪ್ರಮಾಣದಲ್ಲಿದೆ, ನೀರು ನಿಂತ್ಕೊಂಡಿದ್ರೆ ಹೆಂಗ್ರಿ ಗೊತ್ತಾಗುತ್ತೆ ಆ ಗುಂಡಿ ಎಷ್ಟು ದೊಡ್ಡದು ಅಂತ? ಅದು ಎಷ್ಟೋ ಜನಕ್ಕೆ ಅಬಾರ್ಷನ್ಗಳಾಗ್ಬಿಟ್ಟಿದಾವೆ ಇದೇ ಬೆಂಗಳೂರು ಗುಂಡಿಗಳಿಂದ, ಎಷ್ಟೋ ಜನ ಸತ್ತಿದ್ದಾರೆ. ಇದೇನು ದೊಡ್ಡ ವಿಷಯ ಅಲ್ಲ ಬಿಡಿ. ಏನ್ ಹೇಳಿ, ಈ ಆಟೋ ಚಕ್ರ ಮುರಿದೋಗಿದೆ ಮತ್ತೊಂದು ಅಂತ ಜೀವಗಳೇ ಹೋಗಿದೆ. ಯಾರು ಬಂದ್ರು, ಬ್ರಹ್ಮನೇ ಬಂದ್ರು ಬೆಂಗಳೂರಿನ ಹಣೆ ಬರ ಬದಲಾಯಿಸಕ್ಕಾಗಲ್ವಾ ಅಂತ ಗುಂಡಿ ವಿಚಾರದಲ್ಲಿ.